ನಮಸ್ತೆ ವೀಕ್ಷಕರೇ, R K kitchen YouTube ಚಾನಲ್ಗೆ ಸ್ವಾಗತ. ನಾನು ರೇವತಿ. ಇವತ್ತು pannir recipe ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈಗ pannir ಮಾಡೋದಕ್ಕೆ ಬೇಕಾದ ಸಾಮಗ್ರಿಗಳು ನೋಡೋಣ. ಎಣ್ಣೆ ತೊಗೊಂಡೀನಿ ರೀ, ಜೀರಿಗೆ ತೊಗೊಂಡೀನಿ ರೀ, ಸಾಸಿವೆ ತೊಗೊಂಡೀನಿ ರೀ, ಕರಿಬೇವು ತೊಗೊಂಡೀನಿ ರೀ, ಪಲಾವ್ ಎಲೆ ತೊಗೊಂಡೀನಿ ರೀ, ಚಕ್ಕೆ, ಲವಂಗ, ಮೆಣಸು ತೊಗೊಂಡೀನಿ ರೀ, ಅರಿಶಿನ ತೊಗೊಂಡೀನಿ ರೀ, ಟೊಮೆಟೊ ತೊಗೊಂಡೀನಿ ರೀ, ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಗೋಡಂಬಿ ತೊಗೊಂಡೀನಿ ರೀ, ಉಪ್ಪು ತೊಗೊಂಡೀನಿ ರೀ, ಖಾರ ಪುಡಿ ತೊಗೊಂಡೀನಿ ರೀ, pannir ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ, ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ಈಗ ಒಂದು ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ ರೀ. ಈಗ ಅದಕ್ಕೆ ಉಳ್ಳಾಗಡ್ಡಿ ಹಾಕೋಕತ್ತೀನಿ ರೀ. ಚಕ್ಕೆ, ಲವಂಗ, ಕರಿಮೆಣಸು ಹಾಕ್ಕೊಳತ್ತೀನಿ ರೀ. ಈಗ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಳತ್ತೀನಿ ರೀ. ಒಂದು ಟೊಮೆಟೊ ಹಾಕ್ಕೊಳತ್ತೀನಿ. ಈಗ ಇದು ಐದು ಹತ್ತು ನಿಮಿಷ ನೀರಲ್ಲಿ ಕುದಿಸ್ಕೋಬೇಕು ಚೆನ್ನಾಗಿ. ಈಗ ಇದು ಕುದ್ಮೇಲೆ ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ ಚೆಂದಾಗಿ ಕುದ್ದೈತ್ರಿ. ಈಗ ಇದನ್ನು ಒಲೆ ಆಫ್ ಮಾಡಿ ಮಿಕ್ಸಿಗೆ ಹಾಕೋಬೇಕು. ಈಗ ಮಸಾಲೆ ರೆಡಿಯಾಗಿದೆ. ಈಗ ಒಂದು ಪಾತ್ರೆ ಇಟ್ಕೊಂಡಿನಿ. ಅದಕ್ಕೆ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ. ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕು. ಈಗ pannir ಹಾಕ್ಕೊಳತ್ತೀನಿ. ಈಗ ಚೆಂದಾಗ ಫ್ರೈ ಮಾಡ್ಕೋಬೇಕು pannir ನ. ನೋಡಿರಿ, ಚೆಂದಾಗ ಫ್ರೈ ಆಗೈತ್ರಿ. ಇದನ್ನು ಅಲ್ಲಿ ಸೈಡಿಗೆ ಇಟ್ಕೊಂಡು ಈಗ ಇನ್ನೊಂದು ಪಾತ್ರೆ ಇಟ್ಕೊಂಡಿನಿ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಈಗ ಎಣ್ಣೆ ಕಾದೈತ್ರಿ, ಅದಕ್ಕೆ ಈಗ ಸ್ವಲ್ಪ ಸಾಸಿವೆ ಹಾಕೊಳತ್ತೀನಿ. ಈಗ ಜೀರಿಗೆ ಹಾಕೊಳತ್ತೀನಿ ರೀ. ಈಗ ಪಲಾವ್ ಎಲೆ ಹಾಕ್ಕೊಳತ್ತೀನಿ ರೀ. ಈಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೀನಿ. ಅಗಳೇ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ರಿ ಮಸಾಲೆ, ಈಗ ಅದನ್ನು ಹಾಕಾಗತ್ತೆ. ಈಗ ಇದಕ್ಕೆ ಅರಿಶಿನ ಹಾಕ್ಕೊಳತ್ತೀನಿ ರೀ. ಖಾರ ಪುಡಿ ಹಾಕ್ಕೊಳತ್ತೀನಿ ಖಾರ ಪುಡಿ ಹಾಕ್ಕೊಳತ್ತೀನಿ ರೀ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ. ಈಗ ಚೆಂದಾಗ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಬೇಕ್ರಿ ಇದು. ಇದಕ್ಕೀಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಈಗ ಎಲ್ಲ ಚೆಂದಾಗ ಮಿಕ್ಸ್ ಮಾಡೀನಿ ರೀ. ಈಗ ಒಂದು ಸ್ವಲ್ಪ ಕುದಿಯಾಕ ಬಿಡಮ್ರಿ ಇದನ್ನು. ಈಗ ನೋಡಿರಿ, ಇದು ಕುದಿಯಾಕತ್ತೈತ್ರಿ. ಈಗ ಇದಕ್ಕೆ pannir ಅಗಳೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಬೇಕು. ಈಗ ಪನ್ನೀರನ್ನ ಹಾಕ್ಕೊಳತ್ತೀನಿ ರೀ. ಈಗ ಚೆಂದಾಗ ಮಿಕ್ಸ್ ಮಾಡ್ಬೇಕ್ರಿ. ಈಗ ಇದು ಒಂದು ಐದು ನಿಮಿಷ ಚೆಂದಾಗ ಕುದಿಬೇಕ್ರಿ. ಈಗ ನೋಡಿರಿ, ಚೆಂದಾಗ ಕುದ್ದೈತಿದು. ಈಗ pannir ರೆಡಿ ಆಯಿತು. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಈಗ pannir ರೆಡಿ ಆಗೈತ್ರಿ. ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನೋಡಿರಿ.